ನಮಸ್ಕಾರ ರೀ ಎಲ್ಲರಿಗೂ. ನಾ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಾಕತ್ತೀರಿ ಸಂಚಾರಿ ಮಂಜು ವ್ಲೋಗ್ಸ್ ಯೂಟ್ಯೂಬ್ ಚಾನಲ. ಭಾಳ ದಿನಗಳಾತು ವಿಡಿಯೋ ಮಾಡಿಲ್ಲ. ಯಾಕೆ ವಿಡಿಯೋ ಮಾಡಿಲ್ಲಪ್ಪ ಅಂದ್ರೆ ಈ ವರ್ಷ ಸಿಕ್ಕಾಪಟ್ಟೆ ಮಳೆ ಆಗೈತಿ ನಮ್ಮ ಕಡೆಗಂತೂ. ಮಳೆ ಆಗಿರೋದ್ರಿಂದ ಕುರುಗಳಿಗೆ ಕುಂಟ ಕುಸಕ ಇಂಥ ರೋಗಗಳು ಜಾಸ್ತಿ ಆಗ್ಬಿಟ್ಟವು ನಮ್ಮ ಕಡೆಗೆ. ಹಾಗಾಗಿ ವಿಡಿಯೋಗಳು ಮಾಡೋಕೆ ಕುರಿಯಾಗಿನ ಕೆಲಸ ಮುಗಿಯೋತ್ತು, ಇತ್ತ ವಿಡಿಯೋ ಮಾಡೋಕೆ ಮನಸ್ಸು ಬರುವತ್ತು, ಹಾಗಾಗಿ ವಿಡಿಯೋಗಳು ಮಾಡಿಲ್ಲ. ಆದರೂ ಇರಲಿ ಅಂತೇಳಿ ಮತ್ತು ಯೂಟ್ಯೂಬ್ ಚಾನಲ್ಲ ಮಾಡ್ಕೊಂಡವಿ. ಆ ಚಾನಲ್ ಮಾನಿಟೈಸೇಷನ್ ಆಗೋ ತನಕ ಪ್ರಯತ್ನ ಪಟ್ಟವಿ. ಮಾನಿಟೈಸೇಷನ್ ಮಾಡ್ಕೊಂಡು ಆಲ್ರೆಡಿ ಒಂದು ಪೇಮೆಂಟ್ ತೊಗೊಂಡ್ವಿ, ಮತ್ತೊಂದು ಎರಡನೇ ಪೇಮೆಂಟ್ ತೆಗಿಯುವಂಥ ಸಮಯ ಬಂದೈತಿ. ಹಾಗಾಗಿ ಇನ್ನು ಬಿಟ್ಟರು ಮತ್ತು ಕೆಡ್ತೈತಿಪ್ಪ, ಮಾಡುವಂಥ ಉದ್ಯೋಗ ಮಾಡಲೇಬೇಕಲ್ಲ ಅಂತೇಳಿ ಮತ್ತು ಇರಲಿ ಅಂತೇಳಿ ಮನಸ್ಸು ಗಟ್ಟಿ ಮಾಡ್ಕೊಂಡು ಮತ್ತು ವಿಡಿಯೋ ಇನ್ನು ಮುಂದೆ ಯಾವ ಸಾಧ್ಯ ಆದಷ್ಟು ವಿಡಿಯೋಗಳು ಮಾಡೋಣ ಅಂತೇಳಿ ಮತ್ತು ಭಾಳ ದಿನಗಳ ನಂತರ ಮತ್ತೆ ವ್ಲಾಗ ಮಾಡತ್ತೀನಿ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಭಾವಿಸ್ತೀನಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತೀರಿ, ದಯವಿಟ್ಟು ನಮ್ಮ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ನಾಲ್ಕು ವಿಡಿಯೋಗಳು ನಿಮ್ಗೆ ನೋಟಿಫಿಕೇಷನ್ ಮುಖಾಂತರ ಸ್ಕ್ರೀನ್ ಮೇಲೆ ಫಸ್ಟ್ ಬರ್ತಾವೆ. ನಮ್ಮ ಕುರುಗಳಂತೂ ಸದ್ಯಕ್ಕೀಗ ಗುಡ್ದಾಗದವು ನೋಡ್ರಿ. ಗುಡ್ಡ ಹಿಂದೆ ಕಾಣ್ಬೋದು ನಿಮ್ಗೆ. ಗುಡ್ಡದಾಗ ಅಲ್ಪ ಸ್ವಲ್ಪ ಕುರಿ ತಕ್ಕಂಗೆ ಮೇವು ಐತಿ. ಮೊನ್ನೆ ಅಂತೂ ಸಿಕ್ಕಾಪಟ್ಟೆ ನಮ್ಮ ಮ್ಯಾಲೆ ಮಗಿ ಮಳಿ ಅಂತೂ ಬರೋಬ್ಬರಿ ಹೊಡೆದೈತಿ. ಆ ಮಗಿ ಮಳಿ ಯಾವ ರೀತಿ ಬಿದ್ದು ಹಳ್ಳ ಕೊಳ್ಳ ನಮ್ಮ ಗಟ್ಟಿನಲ್ಲಿ ಹರಿದು ಹೋಗುವಂಥದ್ದು ವಿಡಿಯೋ ನಿಮ್ಗೆ ಸಂಪೂರ್ಣವಾಗಿ ತೋರಿಸ್ತೇನೆ. ವಿಡಿಯೋ ಕಂಟಿನ್ಯೂ ನೋಡಿರಿ. ಇವತ್ತಿನ ವಿಡಿಯೋದೊಳಗೆ ಇದಿಷ್ಟ ಮಳಿದ್ರ ಬಗ್ಗೆ, ಮಳೆ ಯಾವ ಥರ ಬಿದ್ದೈತಿ, ಯಾವ ಥರ ಹರಿದು ಹೋಗೈತಿ ಅನ್ನುವಂಥದ್ದು ಇದಿಷ್ಟ ನಿಮಗೆ ವಿಡಿಯೋದೊಳಗೆ ತೋರಿಸ್ತೇನೆ. ಸುಮ್ಮನೆ ಮತ್ತು ಬೇರೆ ಬೇರೆ ವಿಷಯ ಇದ್ರೊಳಗೆ ಮಾತಾಡಿದ್ರೆ ಸರಿ ಆಗೋಲ್ಲ. ನೆಕ್ಸ್ಟ್ ಟೈಮ್ ನಮ್ಮ ಕುರುಗಳಿಗೆ ಯಾವ ಔಷಧಿ ಹಾಕಿದ್ವಿ ಏನು ತಾನು ಅನ್ನುವಂಥದ್ದು ಮತ್ತು ನಿಮಗೆ ತೋರಿಸ್ತೇನೆ. ವಿಡಿಯೋ ಕಂಟಿನ್ಯೂ ನೋಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.